ಹಲೋ ನಮಸ್ತೆ, welcome to my channel. ನಾನು ಶ್ವೇತಾ. ಇವತ್ತಿನ ವಿಡಿಯೋದಲ್ಲಿ ನಾನು ಹೇರ್ ರಿಲೇಟೆಡ್ ವಿಡಿಯೋ ಮಾಡಕತ್ತೀನಿ. ಈಗ ನಾನು ಸ್ಕೂಲಿಗೆ ಅಂತ ರೆಡಿ ಆಗ್ಲಿಕತ್ತಿದ್ದೆ. ಸಡನ್ನಾಗಿ ಒಂದು ನಾಲ್ಕೈದು tips ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಹಾಗಾಗಿ ವಿಡಿಯೋನ ಶುರು ಮಾಡ್ಕೊಂಡೆ ಅಷ್ಟೇ. ಸ್ವಲ್ಪ ಒಂದು ಹತ್ತು ಹದಿನೈದು ನಿಮಿಷ ಅಷ್ಟೇ ಮಾಡ್ಕೊತೀನಿ. ಎಲ್ಲಿವರೆಗೂ ಹೋಗುತ್ತೋ ಗೊತ್ತಿಲ್ಲ. ಸಮ್ ಒಂದು ಹತ್ತು ನಿಮಿಷ ರೆಡಿ ಆಗ್ತಿದ್ದೆ. ಇನ್ನೇನು ರೆಡಿ ಆದೆ. ಇದು ಸ್ಕೂಲ್ ಸ್ಯಾರಿ ಎರಡು ಕೊಟ್ಟಿದ್ದಾರೆ. ನೀವು ಸ್ಯಾರಿ ಇದು ಸ್ಯಾಟರ್ಡೇ ಸ ಇದು ವೆನಸ್ಡೇ ಹಾಕೋದು. ಬಾಕಿ ದಿನಗಳಲ್ಲಿ ಇನ್ನೊಂದು ಸ್ಯಾರಿ ಕೊಟ್ಟಿದ್ದಾರೆ. ಹಾಗಾಗಿ ಓಕೆ, ಇವಾಗ ನಾನು ಹೇರ್ ರಿಲೇಟೆಡ್ ಇವತ್ತು ವಿಡಿಯೋ ಮಾಡ್ಬೇಕು ಅಂದ್ಕೊಂಡೆಲ್ಲ. ಸೊ ಹಂಗಾಗಿ ನೋಡ್ತಿರ್ಬೋದು ಹೇರ್ಸ್ ಎಷ್ಟು ದಟ್ಟ ಅದಾವ ಮತ್ತು ಉದ್ದಿದ್ವು ಎಲ್ಲ. ಅವು ಎಷ್ಟು ಉದ್ದಿದ್ವು ನೋಡಿದ್ರಲ್ಲ, ಲಾ ನನ್ನ ವೀಡಿಯೋಸಲ್ಲಿ ನೋಡಿ ಸಿಕ್ಕಾಪಟ್ಟೆ ಲಾಂಗ್ ವೀಡಿಯೋ ಲಾಂಗ್ ನನ್ನ ಹೇರ್ಸ್ ಇದ್ದಾವೆ. ನಾನು ರೀಸೆಂಟ್ಲಿ ಕಟ್ ಮಾಡ್ಕೊಂಬಿಟ್ಟೆ. ನನಗೆ ಯಾಕೋ ಒಂದು ರೀತಿ ಸ್ಪ್ಲಿಟ್ ಎಂಡ್ಸ್ ಆಗಿದ್ದು, ಹಾಗಾಗಿ ಕಟ್ ಮಾಡ್ಕೊಂಬಿಟ್ಟೆ. ಸೊ ಕಟ್ ಮಾಡಿದ ತಕ್ಷಣ ಇನ್ನೂ ಒಂಚೂರು ನೀಟಾಗಿ ಉದ್ದಾಗಿ ಬರ್ತಾವಂತೇಳಿ ಕಾನ್ಫಿಡೆನ್ಸ್ ಐತಿ. ನಾನು ವೀಕ್ಲಿ ನನ್ನ ಹೇರ್ ಕೇರ್ ರೂಟೀನ್ ಮಾಡ್ಕೋತೀನಲ್ಲ, ಹಾಗಾಗಿ ಹೇರ್ಸ್ ಉದ್ದು ಬರ್ತಾವಂತ ಹೇಳಿ ನನಗೆ ಗೊತ್ತೈತಿ. ಅದಕ್ಕೋಸ್ಕರ ನಾನು ಅಂಜಲಾರ್ದೇನೆ ಆರಾಮ್ಸೆ ನಾನು ಕಟ್ ಮಾಡಿಕೊಂಡೆ. ಓಕೆ, ಇವಾಗ ಕಟ್ ಮಾಡಿಕೊಂಡೆ, ಅಂಜಲಾರ್ದೆ ನಾನು ಹೇರ್ಸನ್ನು ಕಟ್ ಮಾಡಿಕೊಂಡೆ. ಯಾವ ರೀತಿ ಬೆಳೆಸ್ಬೇಕಪ್ಪ, ಸೊ ಇವರು ಯಾವ ರೀತಿ ಬೆಳೆಸ್ತಾರೆ ಅಂತ ನಿಮಗೆ ಡೌಟ್ ಇರ್ಬೋದು. ಎಸ್, ಅದೇ ನಾನು ಒಂದು ನಾಲ್ಕೈದು tips ಸಿಂಪಲಾಗಿ ಹೇಳ್ಕೊಡ್ತೀನಿ, ಅಷ್ಟನ್ನೇ ಫಾಲೋ ಮಾಡೋದು. ನೀವು ಜಾಸ್ತಿ ಇನ್ವೆಸ್ಟ್ ಮಾಡಿ ಏನು ದುಡ್ಡು ಖರ್ಚು ಜಾಸ್ತಿ ಮಾಡೋ ಹಾಗಿಲ್ಲ. ಯಾವುದೇ ಆಯಿಲ್ ಆಗಿರ್ಬೋದು, ಹೇರ್ ಪ್ಯಾಕ್ ಆಗಿರ್ಬೋದು, ಮತ್ತು ಶಾಂಪೂ ಆಗಿರ್ಬೋದು, ಕಂಡೀಷ್ನರ್ ಆಗಿರ್ಬೋದು, ಹೇರ್ ಸ್ಪಾ ಆಗಿರ್ಬೋದು, ಯಾವುದೇ ರೀತಿ ನೀವು ದುಡ್ಡು ಖರ್ಚು ಮಾಡೋ ಹಾಗಿಲ್ಲ. ಸಿಂಪಲಾಗಿ ಹೇಳ್ತೀನಿ. ಮತ್ತು ಈ ವಿಡಿಯೋ ಕೆಳಗಡೆ ಒಂದು ಲಿಂಕ್ ಹಾಕಿರ್ತೀನಿ. ಅಂದರೆ ಒಂದು ಮಾಲ್ಟ್ ಇದೆ, ಹೆಲ್ದಿ ಮಾಲ್ಟು. ಅದು ಹೆಲ್ತಿಗೂ ಒಳ್ಳೆಯದು, ಮತ್ತು ಹೇರ್ಸಿಗೂ ಒಳ್ಳೆಯದು, ಬ್ಯೂಟಿಗೂ ಒಳ್ಳೆಯದು, ಕಲರ್ಗೂ ಒಳ್ಳೆಯದು, ಟೋಟಲಿ ಪೂರಾ ನಮ್ಮ ಬಾಡಿಗೆ ಒಳ್ಳೆಯದು. ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಕಳಾಗಲಿ ಎರಡೂ ಕೂಡ, ಇಬ್ಬರಿಗೂ ಕೂಡ ಸೂಪರಾಗಿ ಇದು ಮ್ಯಾಚ್ ಆಗುತ್ತೆ. ಮತ್ತು ಈ ಮಾಲ್ಟಿಂದ ಹಾಗೆ ಇದು ಲಿಂಕ್ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಎಸ್, ಈ ಒಂದು ಐದು ನಾಲ್ಕೈದು ಟಿಪ್ಸಲ್ಲಿ ಇದು ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀನಿ ಈ ಒಂದು ಮಾಲ್ಟಿಗೆ. ನೀವು ಸಾಕಷ್ಟು ವೀಡಿಯೋಸ್ನಾಗ ನೋಡಿರ್ತೀರ, ಕೆಲವೊಂದು ಸೆಲೆಬ್ರಿಟಿಗಳು ಕೆಲವೊಬ್ಬರು ಸೊ ಯೂಸ್ ಮಾಡ್ಕೊತಾರೆ. ದುಡ್ಡಿರೋರು ಏನು ಮಾಡ್ತಾರೆ, ವುಮೆನ್ಸ್ ಹಾರ್ಲಿಕ್ಸ್ ಅಂತೆ, ಅದು ಇದು ಅಂತೆ ಏನೇನೋ ತೊಗೊತಾರೆ. ಇಷ್ಟಿಷ್ಟೇ ಚಾಕ್ಲೇಟ್ಸ್ ಬರ್ತಾವೆ, ಅದನ್ನು ತೊಗೊತಾರೆ. ಬಟ್ ನನ್ನ ಸಜೆಷನ್ ಪ್ರಕಾರ ನ್ಯಾಚುರಲ್ ಆಗಿ ನೀಟಾಗಿ ಇದನ್ನು ಆರಾಮ್ಸೆ ಮಾಡ್ಕೊಂಬಿಡೋದು. ಒನ್ ಮಂತಲ್ಲಿ ಒಂದು ಸತಿ ಮಾಡ್ಕೊಂಡ್ರೆ ಸಾಕು, ಒಂದು ಒಂದೂವರೆ ತಿಂಗಳು ಬರುತ್ತೆ ಆರಾಮ್ಸೆ. ಹಾಗಾಗಿ ಇದನ್ನು ಒಂದು ಮಾಲ್ಟನ್ನು ರೆಡಿ ಮಾಡ್ಕೊಳ್ರಿ. ಭಾಳ ವಿಟಮಿನ್, ಕ್ಯಾಲ್ಸಿಯಂ, ಮಿನರಲ್ ಎಲ್ಲ ರೀತಿ ಒಂದು ಪ್ರೋಟೀನ್ ಇದರಲ್ಲಿ ಇರ್ತದೆ, ಎಲ್ಲ ರೀತಿ ಹಾಕೋಬೋದು. ನಾನು ಒಂದು ಹದಿನೈದು ಹದಿನೈದು ತರಹದ ಕಾಳನ್ನು ಹಾಕ್ಕೊಂಡೀನಿ. ನೀವು ಬೇಕಿದ್ದರೆ ಇನ್ನೂ ಜಾಸ್ತಿನೂ ಕೂಡ ಆ್ಯಡ್ ಮಾಡ್ಕೋಬಹುದು. ನೀವು ನೋಡ್ಕೊಂಡ್ಬಿಟ್ಟು ಯಾವ್ಯಾವ ಕಾಳಿನ ನಾನು ಮಿಸ್ ಮಾಡ್ಕೊಂಡಿನಲ್ಲ ಆ ಕಾಳನ್ನು ಕೂಡ ನೀವು ಹಾಕಬಹುದು.
ಓಕೆನಾ? ಸೊ ಆಮೇಲೆ ಇನ್ನೊಂದು, ಇವಾಗ ಒನ್ tips ಹೇಳ್ದೆ, ಮೇನ್ ದೊಡ್ಡದು tips. ಈಗ ಇನ್ನೊಂದು tips ಬಂದುಬಿಟ್ಟು, ನೀವು ಹೇರ್ ಎಲ್ಲ ಯಾವುದು ಅಂದರೆ ಕೆಮಿಕಲ್ ಇರುವಂಥದ್ದು ವಾಟಿಕ ಆಗಿರ್ಬೋದು, ಅಂದರೆ ಬೇರೆ ಟಿ ಬೇರೆ ಬೇರೆ ಆಯಿಲ್ಸನ್ನು ಹಾಕೋತಾರೆ ಕೆಲವರು, ಯಾವುದು ಬೇಡ. ಕೊಕೊನಟ್ ಆಯಿಲ್ ಮತ್ತು ಆಲ್ಮಂಡ್ ಹೇರ್ ಆಯಿಲ್ ಅಷ್ಟನ್ನೇ ಯೂಸ್ ಮಾಡಿರಿ. ವೀಕ್ಲಿ ಒನ್ ಟೈಮ್ ಆದರೂ ನೀವು, ವೀಕ್ಲಿ ಒನ್ಸ್ ಆದರೂ ನೀವು ಹೇರ್ ಆಯಿಲ್ ಮಾಡಬೇಕು. ಆಮೇಲೆ ಹೇರ್ ಆಯಿಲ್ ಮಾಡಿದ ತಕ್ಷಣ ನೀವು ಹೇರ್ ವಾಶ್ ಮಾಡಬೇಕಾಗುತ್ತೆ. ಒಂದು ಮೂವತ್ತು ನಿಮಿಷ ಅಷ್ಟೇ ಬಿಡಬೇಕು, ಅರ್ಧ ತಾಸು ಅಥವಾ ಒಂದು ತಾಸು. ಪೂರ್ತಿ ರಾಡಿ ರಾತ್ರಿ ಎಲ್ಲ ಬಿಡಬಾರ್ದು, ಓಕೆನಾ? ರಾತ್ರಿ ಎಲ್ಲ ಬಿಡಬಾರ್ದು. ಒಂದು ಎರಡು ಮೂರು ದಿನ ಅಂತೂ ಮೊದಲೇ ಬಿಡಬಾರ್ದು, ಯಾಕಂದರೆ ಈ ಕೂದಲು ಪೂರ ಕಿತ್ಕೊಂಡು ಕಿತ್ಕೊಂಡು ಹೋಗ್ಬಿಡ್ತದೆ. ಹಾಗಾಗಿ ನಾವು ಹೇರ್ಸ್ ಓಕೆ ಅದು ಮಾಲ್ಟಾಯ್ತು. ಇವಾಗ ಹೇರ್ ಆಯಿಲ್ ಹೇಳಿದೆ, weekly one time two time compulsory ಹಚ್ಕೋಬೇಕು. ಬರೀ ಜಸ್ಟ್ ಮೂವತ್ತು ನಿಮಿಷ ಹಚ್ಕೊಂಡು ಹೇರ್ ವಾಶ್ ಮಾಡ್ಕೋಬೇಕು, ಓಕೆನಾ? ಆಮೇಲೆ ವಾರ್ಮ್ ವಾಟರಿಂದ ಒಂದು ನಾರ್ಮಲ್ ವಾಟರ್, ಸಿಕ್ಕಾಪಟ್ಟೆ ಸುಡು ಸುಡು ಹಚ್ಕೋಬಾರ್ದು, ಸ್ವಲ್ಪ ಮೀಡಿಯಮ್ ಒಳಗೆ ಹಾಕೋಬೇಕು. ಆಮೇಲೆ ಶಾಂಪು, ಇದನ್ನು ತೊಳ್ಕೊವಾಗ ನಾವು ಶಾಂಪು ಯಾವ ರೀತಿ ಯೂಸ್ ಮಾಡಬೇಕು, ಶಾಂಪೂನ ಸ್ವಲ್ಪ ಇದ್ರಾಗ ಜಗ್ಗೊಳಗೆ ಸ್ವಲ್ಪ ಹಾಕಿಬಿಟ್ಟು ಅದನ್ನು ಯೂಸ್ ಮಾಡಿಕೊಂಡು ಹೇರ್ ವಾಶ್ ಮಾಡ್ಕೋಬೇಕು ಅಷ್ಟೇ. ಆಮೇಲೆ ಇನ್ನೊಂದು ಹಾಂ ಹೇರ್ ಪ್ಯಾಕ್, ವೀಕಲ್ಲಿ ಒನ್ ಟೈಮ್ ಹೇರ್ ಪ್ಯಾಕನ್ನ ಅಪ್ಲೈ ಮಾಡ್ಕೋರಿ. ನಿಮ್ಮ ಮನೆಯೊಳಗೆ ಮೆಂತಿ ಸಿಗ್ತದಲ್ಲ, ಮೆಂತಿ ಮತ್ತು ಕರಿಬೇವು ಇರುತ್ತಲ್ಲ ಕರಿಬೇವು, ದಾಸವಾಳ ಹೂವು ಇದ್ದರೆ ದಾಸವಾಳ ಹೂವು, ಮತ್ತು ಮತ್ತು ಇನ್ನೊಂದೇನಪ್ಪ ಮೆಹಂದಿ. ಓಕೆ, ಮೆಹಂದಿ ಹೇರ್ ಪ್ಯಾಕ್ನು ನೀವು ಯೂಸ್ ಮಾಡ್ಕೋಬೋದು. ಮೆಹಂದಿ ಹೇರ್ ಪ್ಯಾಕಲ್ಲಿ ಚಹಾ ಪುಡಿ, ಮೆಂತೆ, ಲವಂಗ ಈ ರೀತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಚಹಾ ಪುಡಿ ಇದನ್ನೆಲ್ಲ ಕುದಿಸ್ಕೊಂಡು ಕಲಿಸ್ಕೊಂಡು ಮೆಹಂದಿ ತಲೆಗೆ ಹಚ್ಕೊಂಡು ಒಂದು ಎರಡು ತಾಸು ಬಿಡಿ ಸಾಕು. ಎರಡು ತಾಸು ಬಿಟ್ಟು ಹೇರ್ ವಾಶ್ ಮಾಡ್ಕೋಬೇಕು ಅಷ್ಟೇ. ಅದಾದ ನಂತರ ಈಗ ವೀಕಲ್ಲಿ ಒನ್ ಟೈಮ್ ಆದರೂ ನೀವು ಒಂದು ಏನದು ಚಹಾ ಪುಡಿ, ಓಕೆ, ಚಹಾ ಪುಡಿದು ನೀರು ಇರುತ್ತಲ್ಲ ಅದು ಕುದಿಸ್ಬಿಟ್ಟು ಸ್ವಲ್ಪ ತಣ್ಣಗಾಗಿ ಸ್ಪ್ರೇ ಮಾಡ್ಕೋಬೇಕು. ಅದನ್ನು ಕೂಡ ಕೂದಲಿಗೆ ಸ್ಪ್ರೇ ಮಾಡ್ಕೊತ ಇರಬೇಕು, ಓಕೆನಾ? ಸ್ಪ್ರೇ ಮಾಡ್ತಾ ಮಾಡ್ತಾ ಅದು ಒಂದು ಮೂವತ್ತು ನಿಮಿಷ ಬಿಟ್ಕೊಂಡು ಅದನ್ನು ಕೂಡ ತೊಳ್ಕೊಬೇಕು. ಅಂದರೆ ವಾರದಾಗ, ಈಗ ವಾರಕ್ಕೊಮ್ಮೆ ಆಗಲಿಲ್ಲ ಅಂದರೂ ಒಂದು ಹದಿನೈದು ದಿನಕ್ಕೊಮ್ಮೆ ಈ ರೀತಿ ಮಾಡ್ಕೋಬೇಕು ಹೇರ್ಸಿಗೆ ಅಂಥೇಳಿ. ಆಮೇಲೆ ಜಾಸ್ತಿ ಏನಪ್ಪ ಅಂತಂದರೆ ಜಾಸ್ತಿ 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 ನೀರು ಕುಡಿಬೇಕು ಫಸ್ಟ್ ಆಫ್ ಆಲ್, ಓಕೆನಾ? ನೀರು ಜಾಸ್ತಿ ಕುಡಿಬೇಕು. ಎರಡು ಲೀಟ್ ಲೀಟರ್ಗಿಂತ ಮ್ಯಾಲೆ ಕುಡಿಬೇಕು, ಎರಡು ಲೀಟ್ರ್ಗಿಂತ ಮ್ಯಾಲೆಗೆ ಜಾಸ್ತಿ ಕುಡಿಬೇಕು. ಅದಾದ ನಂತರ ಮತ್ತೇನಪ್ಪ, ಹಾಂ ಎರಡು ಲೀಟ್ರ್ಗಿಂತ ಮ್ಯಾಲೆ ಜಾಸ್ತಿ ಕುಡಿಬೇಕು. ಮತ್ತು ನಿದ್ದೆ ಮಾಡಬೇಕು, ಓಕೆನಾ? ಎಂಟು ತಾಸು ಎಂಟು ತಾಸು ಅಟ್ಲೀಸ್ಟ್ ಎಂಟು ತಾಸು ನಿದ್ದೆ ಮಾಡಬೇಕು. ಮಧ್ಯಾಹ್ನ ಮಕ್ಕೋ ಹಾಗಿಲ್ಲ. ನೀವು ರಾತ್ರಿಯೇ ಹತ್ತು ಹತ್ತು ಗಂಟೆಗೆ ಅನ್ನೋಷ್ಟ್ರಾಗೆ ಮಕ್ಕೊಂಬಿಟ್ರೆ ಒಂದು ಎಂಟು ತಾಸು ಕೌಂಟ್ ಆಗ್ತದೆ. ಕೆಲವೊಬ್ಬರು ಬೆಳಗ್ಗೆ ಜಲ್ದಿ ಇರ್ತಾರೆ, ಕೆಲ್ಸಕ್ಕೆ ಹೋಗಬೇಕು ಹಂಗೆ ಹಿಂಗೆ ಅಂಥೇಳಿ. ಬಟ್ ಆದ್ರೂ ಎಂಟು ತಾಸು ನಿದ್ದೆ ಮಾಡಲೇಬೇಕು. ಎಂಟು ತಾಸು ನಿದ್ದೆ ಆದಾಗರೆ ಮಾತ್ರ ಹೆಲ್ತ್ ಇಂಪ್ರೂವ್ಮೆಂಟ್ ಆಗ್ತದೆ. ನೀವು ಅದ್ರ ಜೊತೆಗೆ ಕೂದಲು ಕೂಡ ಇಂಪ್ರೂವ್ಮೆಂಟ್ ಆಗ್ತದೆ.
ಇದಾಗಿತ್ತು ನನ್ನ ಒಂದು ಹೇರ್ ರಿಲೇಟೆಡ್ ಒಂದು ಒಂದಿಷ್ಟು tips ಅಂತಲೇ ಹೇಳ್ಬೋದು. ಅದಾದ ನಂತರ ನಾನು ಮತ್ತೆ ಏನು ಯೂಸ್ ಮಾಡ್ಕೋತೀನಪ್ಪ ಅಂತಂದರೆ, ಈಗ ಮೆಂತೆ ಇರಲ್ವಾ, ಮೆಂತೆ ಕಾಳನ್ನು ನೆನೆ ಇಟ್ಕೊತೀನಿ, ಅದನ್ನು ಬೀಸ್ತೀನಿ. ಸೊ ಬೀಸ್ಕೊಂಡು ಅದನ್ನು ಪೇಸ್ಟ್ ಮಾಡಿಕೊಂಡು ಅದರಲ್ಲಿ ನಾನು ಈ ಕರಿಬೇವಿನ ತಪ್ಪಲ ಇರುತ್ತಲ್ಲ, ಅದು ಒಣಗಿಸಿ ಒಂದಿಷ್ಟು ಪುಡಿ ಮಾಡ್ತೀನಿ, ಅದರೊಳಗೆ ಮಿಕ್ಸ್ ಮಾಡ್ಕೊತೀನಿ, ಅದನ್ನು ಕೂಡ ಹಚ್ಕೋಬೋದು. ಈ ರೀತಿ ಮಾಡೋದ್ರಿಂದ ಕೂಡ ಹೇರ್ಸ್ ಸಿಕ್ಕಾಪಟ್ಟೆ ಉದ್ದ ಬರೋದ್ರಲ್ಲಿ ಹೆಲ್ಪ್ ಆಗ್ತವೆ. ಮತ್ತು ನೀವು ಮೆಹಂದಿ ಒಳಗೆ ಎಗ್ಗನ್ನ ಯೂಸ್ ಮಾಡ್ಕೋಬೋದು, ಅದು ಕೂಡ ವಿಟಮಿನ್ ಇರ್ತದೆ, ಹೀಗಾಗಿ ಕೂದಲಿಗೆ ತುಂಬಾ ಒಳ್ಳೆಯದು. ಹಾಗಾಗಿ ಇವತ್ತಿನ ಒಂದು ಹೇರ್ ರಿಲೇಟೆಡ್ ಒಂದು ಪುಟ್ಟದಾಗಿಯೇ ಹೇಳ್ಕೊಂಡೀನಿ. ಕೆಲವರು ನನಗೆ ಕಮೆಂಟ್ ಮಾಡ್ತಿದ್ರು. ಸೊ ಹಂಗಾಗಿ ಇವಾಗ ನೀವು ನೋಡ್ತಿರ್ಬೋದು, ನನ್ನ ಕೂದಲನ್ನು ಇದು ತೋರಿಸ್ಬಿಡ್ತೀನಿ, ಅಂದರೆ ಹಿಂದ್ಗಡೆ ಎಷ್ಟು ಯಾವ ರೀತಿ ಕಟ್ ಮಾಡ್ಕೊಂಡಿದ್ದೆ ಅಂಥೇಳಿ. ಸೊ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಯಾ ಈ ರೀತಿ ನಾನು ಹೇರ್ಸನ್ನು ಕಟ್ ಮಾಡಿಕೊಂಡೆ. ಮತ್ತು ರಿಟರ್ನ್ ಇದನ್ನು ಮತ್ತೆ ಉದ್ಬಳಸ್ಬೇಕು. ಅದೇ ಇದೇ ಒಂದು ಟಿಪ್ಸನ್ನು ಫಾಲೋ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ಸು ಶೇರ್ ಮಾಡ್ಕೊಂಡೆ. ಹೋಗಿ ಬರ್ತೀನಿ ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ ಅಥವಾ ಮತ್ತೆ ಇನ್ಫಾರ್ಮೇಷನ್ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. Thanks for watching. ಹೊಸದಾಗಿ ನನ್ನ ಚಾನಲ್ಗೆ ಯಾರಾದರೂ ವಿಸಿಟ್ ಮಾಡಿದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಬಾಯ್ ಬಾಯ್.